ನೋಡಿ ಎಷ್ಟೊಂದು ಕೋತಿ ಅದ, ರೋಡ್ಗೆಲ್ಲ ಎಸ್ಕೊಂಡು ಹೊಟ್ಟೋದ್ರು. ಇವೆಲ್ಲ ರೋಡಲ್ಲೇ ಅಡ್ಡಾಡ್ತವೆ. ಸತ್ತೋದ್ರೆ ಎಷ್ಟು ಹಾನಿಯಾಗುತ್ತೆ ಪ್ರಾಣ. ಅದು ಯಾರೋ ಒಬ್ರು ಅಲ್ಲಿ ಕಾರಲ್ಲಿ ಎಸ್ಕೊಂಡು ಎಸ್ಕೊಂಡು ಹೋಗ್ತಾರೆ ರಸ್ತೆ ಉದ್ದಕ್ಕೂ. ಏನು ಹೇಳೋದು ಈ ಜನಗಳಿಗೆ, ಎಷ್ಟು ಹೇಳಿದ್ರು ಅರ್ಥ ಆಗಲ್ವಲ್ಲ. ಅರ್ಥ ಮಾಡ್ಕೊಳ್ಳೋ ತಾಳ್ಮೆನೇ ಇಲ್ವಲ್ಲ. ನೋಡಿ, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡಿ. ನೀವು ಅದನ್ನ ಒಳ್ಳೆ ಉದ್ದೇಶ ಇಟ್ಕೊಂಡೇ ಹಾಕ್ತೀರಾ, ಇಲ್ಲ ಅಂತ ಹೇಳಲ್ಲ. ಬಟ್ ಈಗ ಸೀಸನ್ ಈಗ ಬಂದು ಚಿಗುರು ಹೊಡೆದಿರ್ತಕ್ಕಂಥ ಕಾಲ. ಈ ಕಾಲದಲ್ಲಿ ಅವು ಮನ್ಸು ಮಾಡಿದ್ರೆ ಖಂಡಿತವಾಗ್ಲೂ ಏನೋ ಕಾಡಲ್ಲಿ ಬೆಳೀತಕ್ಕಂಥ ಒಂದಷ್ಟು ಹಣ್ಣು ಹಂಪ್ಲು ಇರ್ಬೋದು, ಇನ್ನಿತರ ಯಾವುದೇ ಅದು ಅನುಸರಿಸುತ್ತೆ, ಖಂಡಿತವಾಗ್ಲೂ ಅನುಸರಿಸುತ್ತೆ. ಇಲ್ಲ ಅಂದಷ್ಟು ಜಮೀನುಗಳಿಗಾರು ಹೋಗಿ ಏನೋ ಒಂದು ಕಿತ್ಕೊಂಡು ತಿಂತವೆ. ನೀವು ಈ ರಸ್ತೆಯಲ್ಲಿ ನೀವು ಹಾಕೊಂಡು ಹಾಕೊಂಡು ಹೋಗ್ಬಿಟ್ರೆ ಅವು ಅದನ್ನೇ ಅಭ್ಯಾಸ ಮಾಡ್ಕೊತವೆ. ಅರ್ಥ ಆಯ್ತಾ? ಅವು ಏನೋ ಅವ ಒಂದು ದೈನಂದಿನ ಆಹಾರ ಪದ್ಧತಿ ಏನಿದೆ ಅದನ್ನ ಬದಲಾಯಿಸ್ಬಿಟ್ಟಿದೆ ಈಗ. ಯಾಕಂದ್ರೆ ನೀವು ಕೊಡ್ತಕ್ಕಂಥ ಫುಡ್ಗಳಿಂದ ಆ ರೀತಿ ಆಗಿರೋದು. ಸೊ ಈಗ ರಸ್ತೆ ಉದ್ದಕ್ಕೆ ಎಸ್ಕೊಂಡು ಹೊಟ್ಟೋದು, ಅದರಿಂದ ಯಾವ್ದಾದ್ರು ವಾಹನ ಬಂದ್ರೆ ಅದೇನ್ ಮಾಡ್ತದೆ ಹೇಳಿ, ಸಾವಿಗೆ ಶರಣಾಗುತ್ತೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಸಾರಿ ಸಾರಿ ಕೋತಿ ಸಂಬಂಧಿತ ಮಾಹಿತಿಯನ್ನ ನೀಡಿ ನೀಡಿ ಸಾಕಾಗದೆ. ನೋಡಿ, ಇದು ನೋಡಿ, ರೋಡಲ್ಲೇ ಕೂತೈತೆ ಇಲ್ಲಿ. ಇಲ್ಲಿ ನೋಡಿ, ನೋಡಿ ಹಿಂಗೆ ರೋಡಲ್ಲಿ ಕೂತ್ಕೋತವೆ. ಯಾಕಂದ್ರೆ ಏನಾರು ಆಗ್ತಾರೆ ಅನ್ನೋ ಒಂದು ನಿರೀಕ್ಷೆ ಇಲ್ಲ. ನೋಡಲ್ಲ, ಬಿಸ್ಕೆಟ್ ಎಸ್ಕೊಂಡು ಹೊಟ್ಟೋದಮ್ಮ ರಸ್ತೆ ಉದ್ದಕ್ಕೆ. ಇಲ್ಲಿ ನೋಡಿ, ಇದು ಹೆಂಗೆ ಕೂತ್ಕೊ ತಿಂತಾ ಇರುತ್ತೆ ಆರಾಮಾಗೆ. ಹಾಂ, ಒಂದು ಟೈಮ್ಗೆ ಈ ಥರ ಫುಡ್ ಹಾಕ್ಬಿಟ್ಟು ಹೊಟ್ಟೋದ ಅವನು. ಓಹ್, ಗುರೈಸ್ತದಕ್ಕ ಗುರು. ಹಾಂ, ಯಾರಮ್ಮ ಪುಣ್ಯಾತ್ಮ ಕೊಟ್ಟದ, ನೀ ಯಾಕೆ ನೀನು ನಿಂತ್ಕೊಂಡು ನೋಡಿದೆ ಅಂತ. ಹಾಂ, ನೋಡಿ, ಎಲ್ಲ ಒಂದೇ ಎತ್ಕೊ ಕೂತದ. ಈ ರೀತಿ ಬಿಸ್ಕೆಟ್ ಹಾಕ್ಬಿಟ್ಟು ಹೊರ್ಟೋದಪ್ಪ. ಹಾಂ, ಒಂದು ಬಿಸ್ಕೆಟ್ ಅದು ಹೊಟ್ಟೆ ತುಂಬಿಸ್ತು ಒಂದು ಟೈಮ್ಗೆ. ಆಮೇಲೆ ಏನು ಮಾಡುತ್ತೆ? ಹಾಂ, ಇಲ್ಲೇ ಪಾಪ ಒಣಿಕೊಂಡು ಕೂತಿರ್ತವೆ. ಅರ್ಥ ಆಯ್ತಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲೇ ಒಂದಷ್ಟು ಜನ ಅಂತಾರೆ ಹಾಗೆ ಹೀಗೆ ಅನ್ಕೊಂಡು ನಮ್ಮನ್ನೇ ಬೈಕೊಂಡು ಹೇಳ್ತಾರೆ. ಬಟ್ ಅದಲ್ಲ, ಇವತ್ತು ವಾಸ್ತವ ಸ್ಥಿತಿ ನೀವು ನೋಡೋದಾದರೆ ಕೋತಿಗಳು ಇವತ್ತು ರಸ್ತೆಗೆ ಇಳಿಗಿರೋಕ್ಕೆ ಮೂಲ ಕಾರಣನೇ ಮನುಷ್ಯ. ಏನಕ್ಕೆ ನೋಡಿ, ಇವೆಲ್ಲ ರಸ್ತೆಲೆಲ್ಲ ಹಿಂಗೆ ದಾಟ್ಕೊಂಡು ಇಲ್ಲೇ ಇರ್ತವೆ ಯಾವಾಗಲೂ. ಹಾಂ, ಯಾಕೆ ಅಂತಂದರೆ ನೀವು ಫುಡ್ ಹಾಕಿ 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 ಪಳಗಿಸಿರೋದ್ರಿಂದ. ಅರ್ಥ ಆಯ್ತಾ? ಸೊ ಸಮ್ ಟೈಮು ಪಾಪ ಇದೇ ರಸ್ತೆನಲ್ಲಿ ಇವೆಲ್ಲ ಒಣ್ಕೊಂಡು ಕೂತಿರ್ತವೆ, ಯಾರು ಬರಲ್ಲ, ಮರಿಗಳೆಲ್ಲ ಅಯ್ಯೋ ಅಂತಿರ್ತದೆ. ಆವಾಗ ಅವು ಕಷ್ಟ ನೋಡೋಕ್ಕಾಗಲ್ಲ ಗುರು. ಅದೇ ನೀವು ಫುಡ್ಡೇ ಹಾಕಿಲ್ಲ ಅಂದರೆ ಈ ಸ್ಥಳನೇ ಬಿಟ್ಟು ಹೊರ್ಟೋಗುತ್ತೆ. ಅರ್ಥ ಮಾಡ್ಕೊಳ್ಳಿ, ನೀವು ಫುಡ್ಡನ್ನು ಕಂಪ್ಲೀಟಾಗಿ ನಿಲ್ಲಿಸ್ಬಿಡ್ಬೇಕು. ಕಂಪ್ಲೀಟಾಗಿ ನಿಲ್ಲಿಸಿದ್ರೆ ಅವೇನು ಮಾಡ್ತವೆ, ಈ ಸ್ಪಾಟ ಇಲ್ಲೇನು ಇಲ್ಲ ಬಿಡು ಅಂದ್ಬಿಟ್ಟು ಬಿಟ್ಟು ಬೇರೆ ಕಡೆ ಹೊರ್ಟೋಗ್ತವೆ.
ಬೇರೆ ಕಡೆ ವಲಸೆ ಹೋಗೋದು ಅಂತ ಹೇಳ್ತಾರೆ. ಅದಕ್ಕೆ ವಲಸೆ ಹೋಗಿ ಅವ ಆಹಾರವನ್ನು ಅವೇ ಕಂಡುಕೊಳ್ತವೆ, ಅವೇ ಪತ್ತೆ ಮಾಡ್ತವೆ. ಒಂದಷ್ಟು ಕಾಡಲ್ಲಿ ಬೆಳೀತಕ್ಕಂಥ ಈ ಹಣ್ಣು ಹಂಪಲುಗಳಿರ್ಬೋದು, ಮತ್ತು ಈ ರೈತ ಬೆಳೆದಂತಹ ಬೆಳೆಗಳಿಗೂ ಸಹ ಅವಲಂಬಿತವಾಗಿರ್ತದೆ. ಸೊ ಇವು ಈ ಥರ ಮಾಡೋದ್ರಿಂದ ಒಂದಷ್ಟು ಹಣ್ಣುಗಳು ಈ ರೀತಿ ಏನೋ ಪರಂಗಿ ಹಣ್ಣು ಇರ್ಬೋದು, ಹಲಸಿನ ಹಣ್ಣು ಇರ್ಬೋದು. ಈಗ ಹಲಸಿನ ಸೀಸನು, ಅರ್ಥ ಆಯ್ತಾ? ಏನೋ ಈ ಮನುಷ್ಯನ ಜೊತೆ ಅವು ಸಹ ಒಂದು ಪ್ರಾಣಿ ಥರ ಇದ್ಕೊಂಡು ಅವೊಂದಷ್ಟು ಏನೋ ಆಹಾರವನ್ನು ತಿಂದ್ಕೊಂಡು ಹೋಗ್ತವೆ. ಅದಕ್ಕೆ ರೈತ ಏನೋ ನೊಂದ್ಕೊಳ್ಳಲ್ಲ, ಏನೋ ಬಿಡು, ಆದರೆ ಅದ್ರ ಹಾವಳಿ ತಡೆಯೋಕ್ಕಾಗಲ್ಲ. ಅದಕ್ಕೆ ಅಂತ ಸರ್ಕಾರಗಳು ಏನೋ ಒಂದಷ್ಟು ಪರಿಹಾರ ಸಹ ನೀಡ್ತವೆ ಅಂತ ಹೇಳ್ಬೋದು. ಸೊ ಆ ನಿಟ್ಟಿನಲ್ಲಿ ಈ ರಸ್ತೆಗಳಲ್ಲಿ ಹಾಕಿ ಈ ರೀತಿ ಅವನ್ನ ದಾರಿ ತಪ್ಪಿಸೋದ್ರ ಬದಲು ನಾವು ರೈತ ಬೆಳೆದಂತಹ ಬೆಳೆಯನ್ನೇ ಅವಲಂಬಿತವಾದರೂ ಪರವಾಗಿಲ್ಲ. ನೀವು ದಯವಿಟ್ಟು ಫುಡ್ಗಳನ್ನ ಹಾಕಬೇಡಿ, ದಯವಿಟ್ಟು ಇದೊಂದು ಮನವಿ ಹಾಕೊಳ್ತೀನಿ. ಅವು ಹೊರಗಡೆ ವಲಸೆ ಹೋಗಿ ಅವು ಆಹಾರವನ್ನು ಅವೇ ಹುಟ್ಟಿಸ್ಕೊಳ್ತವೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಫುಡ್ ಹಾಕೋದ್ರಿಂದ ಅವು ಜೀವ ಹಾನಿಯಾಗುತ್ತೆ, ಹಾಗೆ ಅವು ಸೋಂಬೇರಿಗಳಾಗ್ತವೆ, ಹಾಗೆ ಪ್ರಾಣ ಹಾನಿ ಸಹ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ರೀಚ್ ಮಾಡ್ತಾ ಇದ್ದೀನಿ ಕಣ್ರಪ್ಪ.